ಪ್ರತಿ ಚೀಲಕ್ಕೂ ಹೆಚ್ಚುವರಿ ರಾಗಿ ವಸೂಲಿ ಮಾಡುವಂತಿಲ್ಲ, ಹಮಾಲಿ ಖರ್ಚು ಎಂದು ಹಣ ಪಡೆಯುವಂತಿಲ್ಲ, ರೈತ ಸಂಘ ತಾಕೀತು. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ತೆರೆಯಲಾಗಿರುವ ರಾಗಿ ಖರೀದಿ ಕೇಂದ್ರದಲ್ಲಿ ಪ್ರತಿ ಚೀಲಕ್ಕೂ ಸರ್ಕಾರ ನಿಗದಿಪಡಿಸಿದ ತೂಕದಷ್ಟು ಮಾತ್ರವೇ ರಾಗಿ ತೂಕ ಮಾಡಬೇಕೆಂದು ಹಾಗೂ ಖರೀದಿ ಕೇಂದ್ರಗಳಲ್ಲಿ ಯಾವುದೇ ಅಕ್ರಮಗಳಿಗೂ ಅವಕಾಶ ಕೊಡದಂತೆ ಆಗ್ರಹಿಸಿ karnataka ರಾಜ್ಯ ರೈತ ಸಂಘ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು. ಹುಳಿಯಾರು ರಾಗಿ ಖರೀದಿ ಕೇಂದ್ರಕ್ಕೆ ಆಗಮಿಸಿದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚಿನ ರೈತ ಸಂಘದ ಪದಾಧಿಕಾರಿಗಳು ಖರೀದಿ ಕೇಂದ್ರದಲ್ಲಿ ನಡೆಯುವ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿದರು. ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ ಖರೀದಿ ಕೇಂದ್ರ ತೆಗೆದು ರಾಗಿ ಖರೀದಿಸುತ್ತಿರುವುದು karnataka ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತದಿಂದ ಖರೀದಿಸಲು ಮುಂದಾಗುತ್ತಿರುವುದು ಸರಿಯಷ್ಟೇ. ಪ್ರತಿ ಗೋಣಚೀಲದಲ್ಲಿ ಐವತ್ತು ಕೆಜಿ ರಾಗಿ ಹಾಗೂ ಚೀಲದ ತೂಕ ಆರುನೂರ ಐವತ್ತು ಗ್ರಾಂ ಸೇರಿ ಅಷ್ಟು ರಾಗಿಯನ್ನು ಮಾತ್ರವೇ ಹೆಚ್ಚುವರಿ ಪಡೆಯಲು ಪ್ರಕಟಣೆಯಲ್ಲಿ ತಿಳಿಸಿದ್ದರೂ ಸಹ ಇಲ್ಲಿನ ಸಿಬ್ಬಂದಿ ಐವತ್ತೆರಡು ಕೆಜಿ ರಾಗಿ ತರಬೇಕು ಎಂದು ರೈತರಿಗೆ ತಾಕೀತು ಮಾಡುತ್ತಿದ್ದು, ಹೆಚ್ಚುವರಿಯಾಗಿ ವಸೂಲಿ ಮಾಡಲು ಹೊರಟಿರುವ ಸಿಬ್ಬಂದಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಅಲ್ಲದೆ ಚೀಲವೊಂದಕ್ಕೆ ಹಮಾಲಿ ಖರ್ಚು ಎಂದು ಮೂವತ್ತರಿಂದ ನಲವತ್ತು ರೂಪಾಯಿ ಪಡೆಯುತ್ತಿದ್ದು, ಯಾವುದೇ ಕಾರಣಕ್ಕೂ ಇದನ್ನು ರೈತರಿಂದ ಪಡೆಯಬಾರದು. ಖರೀದಿ ಕೇಂದ್ರಗಳಲ್ಲಿ ಹಮಾಲಿಗಳನ್ನು ನೇಮಿಸಿಕೊಳ್ಳುವುದು ಆಹಾರ ಮತ್ತು ನಾಗರಿಕ ಸರಬರಾಜು ನಿಯಮವಾಗಿದ್ದು, ಇದಕ್ಕೆ ರೈತರಿಂದ ಹಣ ವಸೂಲಿ ಮಾಡುವುದು ಏಕೆಂದು ತಿಳಿಯುತ್ತಿಲ್ಲ ಎಂದರು. ರೈತರು ಹಮಾಲಿ ಖರ್ಚು ಎಂದು ಒಂದು ರೂಪಾಯಿ ಕೂಡ ಕೊಡಬಾರದು ಎಂದರು. ಇನ್ನು ರಾಗಿ ಚೀಲವನ್ನು ಎತ್ತಿ ಇಳಿಸಲು ಕಬ್ಬಿಣದ ಹುಕ್ ಬಳಸುತ್ತಿದ್ದು, ಇದರಿಂದ ಚೀಲ ತೂತಾಗಿ ರಾಗಿ ಸುರಿಯಲು ಅವಕಾಶವಾಗುತ್ತದೆ. ಒಂದು ಚೀಲ ಎತ್ತಿ ಇಳಿಸಿ ತೂಕ ಮಾಡುವಷ್ಟರಲ್ಲಿ ಸುಮಾರು ರಾಗಿ ವ್ಯರ್ಥವಾಗಿ ಚೆಲ್ಲುತ್ತಿದ್ದು, ಚೀಲ ಎತ್ತಲು ಹುಕ್ ಬಳಸಬಾರದು ಎಂದರು. ರಾಗಿ ಹಾಕಲು ಬಂದ ರೈತರಿಗೆ ಸೂಕ್ತ ನೀರು ನೆರಳಿನ ವ್ಯವಸ್ಥೆ ಮಾಡಬೇಕಿದ್ದರೂ ಸಹ ಹುಳಿಯಾರು ಎಪಿಎಂಸಿಯವರು ಇದಕ್ಕೂ ಗಮ್ ನಮಗೂ ಸಂಬಂಧವಿಲ್ಲ, ಖರೀದಿ ಕೇಂದ್ರಕ್ಕೆ ಜಾಗ ಕೊಡುವುದಷ್ಟೇ ನಮ್ಮ ಕೆಲಸ ಎನ್ನುತ್ತಾರೆ. ಬಂದ ನೂರಾರು ರೈತರಿಗೆ ಶೌಚಾಲಯದ ವ್ಯವಸ್ಥೆ ಸೇರಿದಂತೆ ನೀರು ನೆರಳು ವ್ಯವಸ್ಥೆ ಕಡ್ಡಾಯವಾಗಿ ಮಾಡಬೇಕು. ಇಲ್ಲಿರುವ ಶೌಚಾಲಯಗಳ ಗಿಡ ಗಂಟೆಯಿಂದ ಸುತ್ತುವರೆದಿದ್ದು, ಈ ಬಗ್ಗೆ ಎಪಿಎಂಸಿ ಕಾರ್ಯದರ್ಶಿ ಗಮನ ಹರಿಸದಿರುವುದು ದುರಂತ ಎಂದರು. ಈ ಸಂದರ್ಭದಲ್ಲಿ Tumakuru ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಧನಂಜರ, ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ, ಕಾರ್ಯದರ್ಶಿ ತೋಂಟಾರಾಧ್ಯ, ತುರುವೇಕೆರೆ ತಾಲೂಕು ಅಧ್ಯಕ್ಷ ಗಂಗಾಧರಯ್ಯ, ಸೀತಾರಾಮಯ್ಯ, ಬಾಳೆಗೌಡ್ರು, ಅರಳೀಕೆರೆ ಪ್ರಕಾಶ್, ಮರಳಪ್ಪ, ಜಯಪ್ರಕಾಶ್, ಚೇತನ್, ಬನಶಂಕರಯ್ಯ, ಲೋಕೇಶ್, ಗಿರೀಶ್, ರಾಜಣ್ಣ, ಉಮೇಶ್, ಜುಂಜಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಗೊತ್ತಿಲ್ಲ ನಮ್ದು ನಮ್ದು ಈಗ ಏನು ಡಿಸೈಡ್ ಮಾಡ್ಬೇಕಾದ್ರು ಕಂಡಕ್ಟರ್ ಇವತ್ತೇನು ಗೊತ್ತಾಗ್ತದೆ.
ಹಾಂ ಹಾಂ
ಈ ವಿಷಯ ತಿಳಿಸ್ತೀನಿ ಸರ್. ಕಂಡಕ್ಟರ್ ಡಿಸೈಡ್ ಮಾಡ್ಕೊಡ್ಬೇಕು ಅದನ್ನ. ಇಲ್ಲ ನಾವು ಮಾಡ್ಕೊಡ್ತೇನೆ ಅನ್ನೋದು ಏನಾದ್ರು ಗೊತ್ತಾಗ್ತದೆ.
ಅಲ್ಲ, ಅವ್ರು ಏನಾರ ಮಾಡ್ಕೊಳ್ಳಿ, ನಮ್ಮದು ಹೇಳಿದೀವಿ, ನಾವು ರೈತರು ದುಡ್ಡು ಕೊಡೋದಿಲ್ಲ, ಅಷ್ಟು ನಮ್ಮದು ತೀರ್ಮಾನ.
ಮಾಡ್ಕೊಂಡು ಗೊತ್ತಾ ಸರ್
ಹಾಂ, ಇಲ್ಲಿ ಅಕಸ್ಮಾತ್ ಏನಿರುತ್ತೋ ಇಲ್ಲೆಲ್ಲ ರಾಗಿ ಪಾಗಿ ಎಲ್ಲ ಬಿದ್ದಿದ್ದೆಲ್ಲ ನಮಗೆ ಕೊಟ್ಟರೆ ನಾವು ಕೊಡ್ತೀವಿ.
ನೋಡೋಣ.
ಎಲ್ಲದನ್ನು ಬಾಚ್ಕೊಂಡು ಎಲ್ಲ ಮಾಡ್ಕೊಂಡು ಸರ್ಕಾರದನ್ನು ತಗೊಂಡು ನಮ್ಮ ತಲೂ ನಾವು ತಗೋಬೇಕು ಅಂದ್ರೆ ಎಷ್ಟ್ರ ಮಟ್ಟಿಗೆ ಯಾರ ಲೆಕ್ಕಕ್ಕೆ ಹೋಗುತ್ತೆ ಅಂದ್ರೆ ಅವರೇ ಹೇಳಿ.
ಈಗ ಸುರಿದ ರಾಗಿ ಯಾರ ಲೆಕ್ಕಕ್ಕೆ ಹೋಗುತ್ತೆ? ಉಕ್ಕಾಕ್ ರಾಗಿ ಸುರಿತದಲ್ಲ, ದಿನಕ್ಕೊಂದು ಹದಿನೈದು ಇಪ್ಪತ್ತು ಕ್ವಿಂಟಲ್ ಬೀಳುತ್ತಲ್ಲ,
ಸರ್ ಈಗ
ಅದು ಗಾಂಧಿ ಲೆಕ್ಕ,
ಅದು ಯಾವ ಲೆಕ್ಕಕ್ಕೆ ಹೋಗುತ್ತೆ?
ಸರ್ ಏನು ಗೊತ್ತಾ, ಪ್ಲಾಸ್ಟಿಕ್ ಚೀಲದ ಬಂದರೆ ಇದು ಸಮಸ್ಯೆ ತೂತಾಗಲ್ಲ, ಬೀಳೋದು ಎತ್ತೋದಿಲ್ಲ.
ಯಾವ ಲೆಕ್ಕ ಬರಲ್ಲ ಅದು.
ಈಗ ಅರ್ಧ ಚೀಲ ಹಾಕೊಂಡು ನೀವು ಅಲ್ಲಿ ಹಾಕೋ ತೂಕ
ರಾಗಿ ಅರ್ಧಿವರೆ ಚೀಲದಾಗ ರಾಗಿ ಇರ್ತವೆ ಸರ್?
ಸರ್ ಅದನ್ನ ಸರ್ ನಾವೀಗ ಇಲ್ಲಿ ಕಿತ್ತಾಕಿ ಇಲ್ಲಿ ಕಿತ್ತಾಕಿ ಇಲ್ಲೊಂದು ಒಂದು ಕೆ ಜಿ ಹೋಗುತ್ತೆ, ಅರ್ಧ ಕೆ ಜಿ ಹೋಗುತ್ತೆ, ಇನ್ನೊಂದು ಜೊತೆಗೆ ಇನ್ನೊಂದು ಗೊತ್ತಿದೆ ಅದು ನನಗೂ ಗೊತ್ತು, ನಿಮಗೂ ಗೊತ್ತು, ಅದು ಚೆಲ್ಲೋದೆಲ್ಲ
ರಾಗಿ ಇರಲ್ಲ, ಉಕ್ಕು ಹಾಕ್ತಾರೆ ರಾಗಿ ಯಾವಾಗ ಸುರಿಯೋದು? ನಿಮ್ಮಲ್ಲಿ ನಾವು ಈಗ
ಸರ್ ಯಾಕೆ ಹೋಗುತ್ತೆ
ಗೊತ್ತದು
ನೆನ್ನೆ ನೋಡಿವಲ್ಲ,
ಸರ್?
ಚೆಲ್ಲ ಮಾಮೂಲಿ ಇದೇ ಇರ್ತಾವೆ ಅದು.
ಒಂದ್ ಎಂಟು ಎಂಟು ಕ್ವಿಂಟಲ್ ರಾಗಿ ಬಿದ್ದಿತ್ತು ಅಲ್ಲಿ,
ಈಗ ನೀವು ನಮ್ಮ ಚೀಲ ಟ್ರಾಕ್ಟರ್ ಮೇಲೆ ನಿಂತ್ಕೊಂಡು ಈ ಚೀಲ ಸುರಿತೀರ, ಅಲ್ಲಿ ಇಕ್ತೀರ, ಅಲ್ಲಿ ಐವತ್ತೊಂದುವರೆ ಕೆ ಜಿ ತಗೊಂಬರ್ತೀರ, ತಗೊಂಬರ್ತೀವಿ ನಾವು.
ಅಲ್ಲಿ ಬಿದ್ದು
ಆ ಒಂದೂವರೆ ಕೆ ಜಿ ಅಲ್ಲಿ ಉದುರಿಸಿ ಅಂತೀರ, ಇಲ್ಲಿ ಐವತ್ತು ಕೆ ಜಿ ತೂಕ ಮಾಡಿರ್ತೀರ. ಒಂದೊಂದು ಚೀಲಕ್ಕೆ ಒಂದೂವರೆ ಕೆ ಜಿ ಉದುರಿಸಿ ಸಾಯಂಕಾಲದ ಹೊತ್ತಿಗೆ ಒಂದೊಂದು ಒಂದು ಹತ್ತು ಹದಿನೈದು ಚೀಲ ಪ್ಯಾಕೆಟ್ ರಾಗಿ ಆಗುತ್ತೆ. ಅವು ಯಾರು ಲೆಕ್ಕಕ್ಕೆ ಹೋಗ್ತವೆ? ನಾನು ಟೆಂಡ್ರಿಗೆ ಹೋಗ್ತೀನಿ, ಚಿಗ್ನಾಳಿಂದ ಇಲ್ಲಿಂದ ಕೊಡ್ರಿ, ನಾನು ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಉದುರಿ ರಾಗಿ ಬೇಕಾದ್ರೆ. ಸರ್ಕಾರಕ್ಕೆ ಹೇಳ್ತೀನಿ
ಸೋರೋಗಿರೋ
ಆ ಥರ ಇಲ್ಲ,
ನಾಳೆಗೆ.
ರಾಗಿಗೆ. ಹಾ,
ಹಾ, ನಾನು ಚಿಕ್ಕನಾಗ್ನಳ್ಳಿ ಎರಡು ಲಕ್ಷ ರೂಪಾಯಿ ಟೆಂಡ್ರಿಗೆ ಹೋಗ್ತೀನಿ, ಉದುರಿದ ರಾಗಿ ಯಾರೂ ತಾಕ್ಕೊಡ್ದು, ನಿಮ್ಮ ತೂಕ ಏನಿರುತ್ತೆ ಅದು ಮಾಡ್ಕೇಳ್ರಿ.
ಆ ಥರ ಇಲ್ಲ. ನಮ್ಗೆ ಏನ್ ಸರ್ ಬೇಕಾಗಿರೋದು ಐವತ್ತು, ನೀವು ಹೇಳಿದ್ರಲ್ಲ ಈಗ ಐವತ್ತೊಂದು ಕೆ ಜಿ ಹೇಳಿದಿರಾ, ಐವತ್ತು ಕೆ ಜಿ ತೂಕ ತಿಂದು ಉಳ್ದಿದ್ದು ನೀವೇ ಬಾಚ್ಕೊಂಡು ಹೋಗ್ರಿ ಬೇಕಾದ್ರೆ ಅದು.
ಹಾಂ, ಲಕ್ಷಗಟ್ಟಲೆ ದುಡ್ಡು ಕೃಷಿ ಮಾರ್ಕೆಟಾಗ ಲೂಟಿ ಆಗ್ತೈತೆ ನಾವು
ಹ್ಮ್.
ಇದು ಆಗ ಒಂದ್ ರೀತಿ.
ಕಾಣಂಗೆ ರೈತರಿಗೆ.